Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ಸುಮಧುರವಾದಂಥ ವಂದನೆಯನ್ನು ಸಲ್ಲಿಸುತ್ತಾ, ಹಾಗೆ ಕರ್ತನಿಗೂ ಕೂಡ ನನ್ನ ಸ್ತೋತ್ರ ಸಲ್ಲಿಸುತ್ತೇನೆ ಪ್ರಿಯರೇ. ಯಾಕಂದರೆ ಮತ್ತೊಂದು ಸಲ ನಿಮ್ಮ ಜೊತೆಯಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಳ್ಳುವಾಗೆ ದೇವರು ಕೊಟ್ಟಂಥ ಈ ಅವಕಾಶಕ್ಕಾಗಿ ನನ್ನ ಸ್ತೋತ್ರ ಸಲ್ಲಿಸ್ತೀನಿ. ಪ್ರಿಯ ದೇವಜನರೇ, ಬನ್ನಿ ಈ ದಿನ ದೇವರ ವಾಕ್ಯವನ್ನು ಕೇಳಿಸಿಕೊಳ್ಳೋಣ. ಈ ದಿನದ ಧ್ಯಾನಕ್ಕಾಗಿ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ ಅದರ 11 ಮತ್ತು 12ನೇ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಿಯ ದೇವಜನರೇ, ಓದ್ತೀನಿ ಕೇಳಿಸ್ಕೊಳ್ರಿ. ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಕೂಲಿಯಾಳು ಕುರುಬನು ಕುರಿಗಳ ಒಡೆಯನೂ ಆಗಿರದೆ ತೋಳ ಬರುವುದನ್ನು ಕಾಣುತ್ತಲೇ ಕುರಿಗಳನ್ನು ಬಿಟ್ಟು ಓಡಿ ಹೋಗುತ್ತಾನೆ. ತೋಳವು ಅವುಗಳನ್ನು ಹಿಡ್ಕೊಂಡು ಹಿಂಡನ್ನು ಚದುರಿಸುತ್ತವೆ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಯೇಸು ಸ್ವಾಮಿ ಇಲ್ಲಿ ಈ ಲೋಕದಲ್ಲಿ 33.5 ವರ್ಷಗಳ ಕಾಲ ಆತನು ಮನುಷ್ಯನಾಗಿ ಮನುಷ್ಯರ ಮಧ್ಯದಲ್ಲಿ ಮನುಷ್ಯರಿಗೋಸ್ಕರ ಮನುಷ್ಯನಂತೆ ಜೀವಿಸಬೇಕಾಗಿ ಬಂತು ಪ್ರಿಯರೇ. ಆ ಸಮಯದಲ್ಲಿ ಆತನು ಅನೇಕ ಉಪದೇಶಗಳನ್ನ ಮಾಡಿದ್ರು, ಅನೇಕ ಬೋಧನೆಗಳನ್ನು ಮಾಡಿದ್ರು, ಮತ್ತು ಅನೇಕರಿಗೆ ಅದ್ಭುತ ಕಾರ್ಯಗಳನ್ನ, ಅತಿಶಯ ಕಾರ್ಯಗಳನ್ನ ಮಾಡಿದರು. ನಾವು ನೋಡ್ತೀವಿ ಸತ್ಯವೇದದಲ್ಲಿ. ಹಾಗೆ ಬರುವಂಥ ಸಮಯದಲ್ಲಿ ಪ್ರಿಯ ದೇವಜನರೇ, ಇಲ್ಲಿ ಯೋಹಾನ ಬರೆದ ಸುವಾರ್ತೆ 10ನೇ ಅಧ್ಯಾಯ 11ನೇ ವಚನದಲ್ಲಿ, ನಾನೇ ಒಳ್ಳೆ ಕುರುಬನು, ಒಳ್ಳೆ ಕುರುಬನು ತನ್ನ ಕುರಿಗಳಿಗೋಸ್ಕರ ತನ್ನ ಪ್ರಾಣವನ್ನು ಕೊಡುತ್ತಾನೆ. ಹಲ್ಲೆಲೂಯಾ. ಯೇಸು ಸ್ವಾಮಿ ಆತನ ಕುರುಬನಾಗಿದ್ದಾನೆ, ನಾವೆಲ್ಲರೂ ಆತನ ಕುರಿಗಳಾಗಿದ್ದೀವಿ. ಕುರಿಗಳಿಗೋಸ್ಕರ ಆತನು ಪ್ರಾಣ ಕೊಟ್ಟಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಾನು ನೀನು ಮಾಡುವಂಥ ಎಲ್ಲ ತಪ್ಪುಗಳಿಗಾಗಿ, ಪಾಪಗಳಿಗಾಗಿ, ಅಕ್ರಮಗಳಿಗಾಗಿ, ಅನ್ಯಾಯಗಳಿಗಾಗಿ, ಮೋಸಕ್ಕಾಗಿ ದಂಡನೆಯನ್ನು ವಹಿಸಬೇಕಾಗಿತ್ತು. ನಾವು ಆತ್ಮಿಕ ಜೀವಿತದಲ್ಲಿ ನರಕ ಯಾತನೆ ಅನುಭವಿಸಬೇಕಾಗಿತ್ತು ನಾವು. ಆದರೆ ದೇವರು ನಮಗೆ ಬದಲಾಗಿ ತನ್ನ ಪ್ರಾಣವನ್ನು ಕೊಡೋದನ್ನು ನಾವು ನೋಡ್ತೀವಿ. ಇಲ್ಲಿ ತನ್ನ ಪ್ರಾಣವನ್ನೇ ಕೊಡುತ್ತಾನೆ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಆದರೆ ಕೂಲಿ ಆಳುಗಳು ನಾವು ನೋಡ್ತೀವಿ. ಕೂಲಿ ಆಳುಗಳಿಗೆ ಜವಾಬ್ದಾರಿ ಇರಲ್ಲ. ಆದರೆ ಸ್ವಂತ ಆ ಯಜಮಾನನಿಗೆ ಜವಾಬ್ದಾರಿ ಇದ್ದಷ್ಟು ಕೂಲಿ ಆಳಿಗೆ ಜವಾಬ್ದಾರಿ ಇಲ್ಲ. ನೀವು ಯಾವುದೇ ಕೆಲಸವನ್ನು ನೋಡ್ರಿ, ಸ್ವಂತ ಜನರು ಅವರ ಕೆಲಸಗಳನ್ನ ಹೊಲದಲ್ಲಾಗಲಿ, ಗದ್ದೆಯಲ್ಲಾಗಲಿ, ಅಥವಾ ದನ, ಕರು, ಕುರಿ, ಕೋಳಿ ಯಾವುದೇ ಆಗಲಿ, ಒಂದು ಆಫೀಸಲ್ಲೇ ಆಗಲಿ, ಯಾವುದೇ ಕೆಲಸ ಇರಲಿ, ಫ್ಯಾಕ್ಟ್ರಿ ಎಲ್ಲೇ ಇರಲಿ, ಅವರು ತಮ್ಮ ಕೆಲಸವನ್ನು ತಾವು ಮಾಡಿದಷ್ಟು ಕೂಲಿಯರು ಇಟ್ಟು ಮಾಡಿಸಿದ್ರೆ ಅದು ಸರಿ ಬರಲ್ಲ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಅನೇಕರು ಹೀಗೆ ಗಾದೆ ಹೇಳ್ತಾರೆ, ಕೂಲಿಯರು ಮಾಡೋದು ಮನೆಯವರು ಮಾಡೋದು ಅದು ಉತ್ತಮ, ಕೂಲಿಯರು ಮಾಡೋದು ಹಾಳು ಎಂಬುದಾಗಿ. ಪ್ರಿಯ ದೇವಜನರೇ, ಇಲ್ಲಿ ಕುರುಬನಿಗೆ ಮಾತ್ರ ಕುರಿಗಳ ಚಿಂತೆ ಇರ್ತದೆ. ಕೂಲಿ ಆಳಿಗೆ ಒಂದು ಕುರಿ ಹೋದರೂ ಅವನಿಗೆ ನಷ್ಟ ಇಲ್ಲ, ಯಾಕಂದ್ರೆ ಏನೋ ಒಂದು ನೆಪ ಹೇಳಿ ಯಜಮಾನ ಹತ್ರ ತಪ್ಪಿಸಿಕೊಂಡು ಇರ್ತಾನೆ. ಆದರೆ ಕುರುಬನು 100 ಕುರಿ ಇದ್ರೆ 100 ಕುರಿಯೂ ಅದು ಚೆನ್ನಾಗಿರ್ಬೇಕು, ಅದ್ರಲ್ಲಿ ಯಾವುದು ಡ್ಯಾಮೇಜ್ ಆಗಬಾರ್ದು, ಅಂದರೆ ಯಾವುದೇ ಥರದ ಹಾನಿ ಅಪಾಯ ಅಥವಾ ಯಾವುದೇ ಥರದ ಬಲಹೀನತೆಗೆ ಒಳಗಾಗಬಾರ್ದು ಎಂಬುದಾಗಿ ಆ ಕುರುಬನ ಉದ್ದೇಶ. ಆದರೆ ಕೂಲಿ ಆಳು ಆ ರೀತಿಲಿಲ್ಲ. ಹೋದ್ರೆ ನನಗೇನು, ನಾನೇನು ಮಾಡೋಕ್ಕಾಗ್ತತೆ, ಅದಕ್ಕೆ ಬಿದ್ದರೆ ಏನಾಯಿತು, ಅದು ಸತ್ತರೆ ಏನಾಯಿತು, ನನಗೇನು, ನನ್ನ ಕೈಯಲ್ಲಿ ಏನೈತೆ ಎಂಬುದಾಗಿ ನೆಪ ಹೇಳ್ಕೊಂಡು ತಪ್ಪಿಸ್ಕೊಡ್ತಾನೆ. ಅದಕ್ಕೆ ಕುರುಬನಿಗೂ ಕೂಲಿ ಆಳಿಗೂ ಇರತಕ್ಕಂಥ ವ್ಯತ್ಯಾಸ, ಮನೆಯ ಯಜಮಾನನಿಗೂ ಕೂಲಿ ಆಳಿಗೂ ಇರುವಂಥ ವ್ಯತ್ಯಾಸ. ಪ್ರಿಯ ದೇವಜನರೇ, ದೇವ್ರಿಗೂ ಮತ್ತು ಸೈತಾನನಿಗೂ ಇರುವಂಥ ವ್ಯತ್ಯಾಸ ಏನೆಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಕೂಲಿ ಆಳು ತೋಳ ಬರುವುದನ್ನು ಕಾಣುತ್ತಲೇ ಕುರಿಗಳನ್ನು ಬಿಟ್ಟು ಓಡಿ ಹೋಗ್ಬಿಡ್ತಾನಂತೆ. ತೋಳವು ಅವುಗಳನ್ನ ಹಿಡ್ಕೊಂಡು ಹಿಂಡನ್ನು ಚದುರಿಸ್ತವೆ. ಪ್ರಿಯ ದೇವಜನರೇ, ಅಪಾಯಗಳು ಬಂದಾಗ, ಕಷ್ಟಗಳು ಬಂದಾಗ, ತೊಂದರೆಗಳು ಬಂದಾಗ ಕುರುಬನ ಏನು ಮಾಡ್ತಾನೆ? ಕುರಿಗಳನ್ನ ಬಿಟ್ಟು ಓಡಿ ಬಂದ್ಬಿಡ್ತಾನೆ. ಉದಾಹರಣೆಗೆ ದಾರಿಯಲ್ಲಿ ಕುರಿಗಳನ್ನ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ ಅಂತ ಇಟ್ಕೊಳ್ರಿ. ಅಲ್ಲಿ ಯಾವುದೋ ಒಂದು ಹುಚ್ಚು ನಾಯಿಯೋ ಅಥವಾ ಯಾವುದೋ ಒಂದು ನಾಯಿ ಬಂತು. ನಾಯಿ ಬಂದರೆ ಏನು ಮಾಡ್ತಾನೆ? ಫಸ್ಟು ಅವನು ತಪ್ಪಿಸಿಕೊಳ್ಳೋದನ್ನ ನೋಡ್ತಾನೆ, ಅವನು ತಪ್ಪಿಸಿಕೊಳ್ಳೋದು ನೋಡ್ತಾನೆ. ಕುರಿಗಳನ್ನ ಕಚ್ತದೆ, ಕುರಿಗಳು ಹಾಳಾಗ್ತವೆ ಎಂಬುದಾಗಿ ಆತನಿಗೆ ಚಿಂತೆ ಇರಲ್ಲ ಪ್ರಿಯರೇ. ಹಾಗೆ ಪ್ರಿಯರೇ, ಯೇಸು ಸ್ವಾಮಿ ನಮಗಾಗಿ ಚಿಂತಿಸ್ತಾ ಇರ್ತಾನೆ, ನಮಗಾಗಿ ತವಕಿಸ್ತಾ ಇರ್ತಾನೆ. ಹಗಲು ರಾತ್ರಿ ಆತನು ನಮಗೋಸ್ಕರಾಗಿ ತನ್ನ ಜೀವವನ್ನು ತೆತ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ನಾವು ಸಮೃದ್ಧಿಯಾಗಿಯೂ ಸಂತೋಷವಾಗಿಯೂ ನೆಮ್ಮದಿಯಾಗಿ ಜೀವಿಸಬೇಕೆಂಬ ಉದ್ದೇಶದಿಂದ ಆತನು ನಮಗಾಗಿ ಪ್ರಾಣ ಕೊಟ್ಟದಲ್ಲಿ ನಾವು ಯಾವುದೇ ಥರದ ಭೇದ ಭಾವ ಇಲ್ಲದೆ ಮಹಾ ಮಹಿಮೆಯುಳ್ಳ ಕಾರ್ಯವನ್ನು ನಾವು ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ದೇವರಿಗೆ ಪಕ್ಷಪಾತವಿಲ್ಲ. ಯಾರೇ ಆದರೂ ಸರಿ ಆತನ ಬಳಿಯಲ್ಲಿ ಬರೋದಾದರೆ ಆತನು ನಿಮಗಾಗಿ ಕೂಡ ತವಕಿಸುವನಾಗಿದ್ದಾನೆ, ಚಿಂತಿಸುವನಾಗಿದ್ದಾನೆ, ನಿಮಗೋಸ್ಕರವಾಗಿ ಆತನ ಜೀವವನ್ನು ಕೊಟ್ಟಿದ್ದಾನೆ ಪ್ರಿಯರೇ. ಲೋಕದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗಾಗಿ ಆತನ ಪ್ರಾಣವನ್ನು ಕೊಟ್ಟು ಮತ್ತೆ ಆ ಪ್ರಾಣವನ್ನು ಪಡೆದುಕೊಂಡಿದ್ದಾನೆ. ಅದು ಮುಂದಿನ ದಿನಗಳಲ್ಲಿ ನಾವು ವಾಕ್ಯವನ್ನು ಧ್ಯಾನ ಮಾಡೋಣ ಪ್ರಿಯರೇ. ಆದರೆ ಇವತ್ತು ನಾವೆಲ್ಲರೂ ತಿಳ್ಕೊಬೇಕಾಗಿರೋದು, ಯೇಸು ಕ್ರಿಸ್ತನು ನಮ್ಮ ಕುರುಬನು ಅಥವಾ ನಮ್ಮ ಯಜಮಾನನು, ನಮ್ಮ ಒಡೆಯನು, ನಮ್ಮ ನಾಯಕನು, ಆತನು ನಮ್ಮ ತಂದೆ ಎಂದಾಗಿ ತಿಳ್ಕೊಂಡು ಈ ದಿನವನ್ನು ನೀವು ಪ್ರಾರಂಭಿಸಿದರೆ ನಿಜವಾಗ್ಲೂ ಅದ್ಭುತವಾದ ರೀತಿಯಲ್ಲಿ ಆತನು ನಿಮ್ಮನ್ನು ಕಾಯುವಂತನೇ. ಬರುವಂಥ ಜೀವನದಲ್ಲಿ ಬರುವಂಥ ಎಲ್ಲ ತೋಳಗಳು, ಪಾದಲಿ ಕಷ್ಟಗಳು, ಸಂಕಷ್ಟಗಳು, ಹಿಂಸೆಗಳು ಏನೇ ಬಂದರೂ ಅವೆಲ್ಲವನ್ನು ಆತನು ನೋಡಿಕೊಳ್ತಾನೆ ಪ್ರಿಯರೇ. ನಾವು ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಮ್ಮನ್ನು ಆ ರೀತಿಯಲ್ಲಿ ಕಾಪಾಡುವಾಗೆ ದೇವರು ತನ್ನ ಕೃಪಾ ಹಸ್ತವನ್ನು ಚಾಚಲೆಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಈ ಸಮಯದಲ್ಲಿ ವಿಶೇಷ ಕರ್ತನೆ, ಅಪ್ಪ, ನಾನೇ ಒಳ್ಳೆ ಕುರುಬನು ಎಂದು ಹೇಳಿದ ದೇವರೇ, ನಿಮ್ಮ ಸ್ತೋತ್ರ. ಹೌದು ಕರ್ತನೆ, ಕುರಿಗಳ ಬಗ್ಗೆ ನಿನಗೆ ಮಾತ್ರ ಕನಿಕರ, ಕುರಿಗಳ ಬಗ್ಗೆ ನಿನಗೆ ಮಾತ್ರ ಮಮತೆ, ಕುರಿಗಳ ಬಗ್ಗೆ ನಿನಗೆ ಮಾತ್ರ ಪ್ರೀತಿ ಸ್ವಾಮಿ. ಕೂಲಿ ಆಳಿಗೆ ಇರುವುದಿಲ್ಲ ಸ್ವಾಮಿ ಕರ್ತನೆ. ಕೂಲಿ ಆಳು ಕರ್ತನೆ, ಅಪ್ಪ, ಆತನಿಗೊಂದು ಅಪಾಯ ಬಂದಾಗ, ಕಷ್ಟಗಳು ಬಂದಾಗ ಅವನು ಬಿಟ್ಟು ಓಡಿ ಹೋಗ್ತಾನೆ ಸ್ವಾಮಿ ರಾಜ. ಆದರೆ ಕುರುಬನು ಕರ್ತನೆ ಆ ರೀತಿಯಲ್ಲಿ ಮಾಡುವನಲ್ಲ ಸ್ವಾಮಿ. ಏನೇ ಬಂದರೂ ಕುರಿಗಳನ್ನ ರಕ್ಷಿಸ್ತಾನೆ ಸ್ವಾಮಿ. ಅದೇ ರೀತಿಯಲ್ಲಿ ನೀವು ಕೂಡ ನಮ್ಮನ್ನು ರಕ್ಷಿಸಿದ್ದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ವಿಶೇಷ ಕರ್ತನೆ, ಈ ದಿನಪ್ಪ ಈ ವಾಕ್ಯವನ್ನು ಧ್ಯಾನ ಮಾಡುವಂಥ ಎಲ್ಲರ ಜೊತೆಲಿ ಮಾತಾಡಿ, ನಿಮ್ಮ ರಕ್ತದ ಕೋಟೆಯೊಳಗೆ ಭದ್ರಪಡಿಸಿಕೊಂಡು ರಕ್ಷಣಾ ಕವಚವನ್ನು ಒದಗಿಸಿಕೊಟ್ಟು ಕಾಪಾಡಬೇಕಾಗಿ ಎಲ್ಲ ಸ್ತುತಿಯು ಸ್ತೋತ್ರವು ಘನವು ನಿಮ್ಮೊಬ್ಬರಿಗೆ ಸಮರ್ಪಿಸುತ್ತಾ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಈ ವಾಕ್ಯವನ್ನು ಧ್ಯಾನ ಮಾಡಿರಿ, ದೇವರ ಆಶೀರ್ವಾದ ಪಡ್ಕೊಳ್ಳಿ. God bless you. Amen.